ಇಂದು ವಿಶ್ವ ಛಾಯಾಗ್ರಹಣ ದಿನದ ಅಂಗವಾಗಿ ಚಿಕ್ಕಮಗಳೂರು ತಾಲೂಕು ಛಾಯಾಗ್ರಾಹಕರ ಸಂಘದ ವತಿಯಿಂದ ಇಂದು ನಗರದ ಬೋಳರಾಮೇಶ್ವರನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿ ದೇವಸ್ಥಾನದ ಆವರಣದಲ್ಲಿ ನಗರಸಭೆ ಅಧ್ಯಕ್ಷರಾದ ಶೀಲಾ ದಿನೇಶ್ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ ಫೋಟೋವನ್ನ ಕ್ಲಿಕ್ಕಿಸಿ ಉದ್ಘಾಟನೆ ನೆರವೇರಿಸಿದರು. ಶುಭಾಶಯ ತಿಳಿಸಿ ಬಳಿಕ ಮಾತನಾಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ, ಛಾಯಾಗ್ರಾಹಕರ ಚಿಕ್ಕಮಗಳೂರು ಒಂದು ಪ್ರಸಿದ್ಧ ಪ್ರವಾಸಿ ತಾಣವಾಗಿದ್ದು, ಛಾಯಾಗ್ರಾಹಕರು ತಮ್ಮ ಅದ್ಭುತ ಫೋಟೋಗ್ರಫಿಯನ್ನು ಗ್ಯಾಲರಿ ಮಾಡಿ ಅದನ್ನು ಪ್ರದರ್ಶಿಸುವ ಪ್ರಯತ್ನ ಮಾಡಬೇಕು ಎಂಬ ಆಶಯವನ್ನು ವ್ಯಕ್ತಪಡಿಸಿದರು.
ವರ್ಷನೂ ಬಂದಿದ್ದೆ, ಕಾರ್ಯಕ್ರಮ ಅಲ್ಲಿ ಮಾಡಿದ್ವಿ. ಈ ವರ್ಷನೂ ಬಂದಿದ್ದೀನಿ, ಏನೋ ಒಂದು ಆದಾವ್ಯ ಅನ್ಕೋಬೇಕಷ್ಟೇ. ನಾನು ಮೈಸೂರಲ್ಲಿ DCP ಆಗಿದ್ದಾಗ ವರ್ಲ್ಡ್ ಫೋಟೋಗ್ರಫಿ ಡೇಗೆ ನಾನು ಹೋಗ್ತಾ ಇದ್ದೆ. ಲಾಸ್ಟ್ ಇಯರು ನಾನು ಹೇಳಿದೆ, ಅಲ್ಲಿ ಭಾಳ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ನೀವು ಭಾಳ ಕಡಿಮೆ ಸಂಖ್ಯೆಯಲ್ಲಿರೋದ್ರಿಂದ ಕಡಿಮೆ ಅನಿಸ್ತಾ ಇದೆ, ಬಟ್ ಅಲ್ಲಿ ಒಂದು ಎಕ್ಸಿಬಿಷನ್ ಮಾಡಿ ಭಾಳ ಚೆನ್ನಾಗಿ ಮಾಡ್ತಾರೆ. ಅವ್ರು ಬೇರೆ ಬೇರೆ ಅವರು ಏನು ಛಾಯಾಗ್ರಹಣ ಮಾಡಿರ್ತಾರೆ, ಅದರದ್ದು ಡಿಸ್ಪ್ಲೇನು ಮಾಡಿರ್ತಾರೆ. ಇವನ್ ನಾನಿದ್ದಾಗ 2 ಸಾರಿನೂ CM ಅವರು ಅಲ್ಲಿ ಬಂದಿದ್ರು 2020 18 18ರಲ್ಲಿ, 17-18ರಲ್ಲಿ. ಭಾಳ ಚೆನ್ನಾಗಿರುತ್ತೆ ಅದು. ಲಾಸ್ಟ್ ಟೈಮ್ ನಾನು ಅದನ್ನೊಂದು ಸಲಹೆ ಕೊಟ್ಟಿದ್ದೆ, ಒಂದೆಲ್ಲಾದರೂ ಮಾಡಿ ತಮ್ಮದು ಫೋಟೋಗಳನ್ನ ತಾವು ತೆಗೆದಿರ್ತಕ್ಕಂಥದ್ದೆಲ್ಲ ಡಿಸ್ಪ್ಲೇ ಮಾಡಿದರೆ ಅದು ಭಾಳ ಚೆನ್ನಾಗಿರುತ್ತೆ. ಬೇರೆ ಜನರಿಗೂ, ಸಾರ್ವಜನಿಕರಿಗೂ ಬಂದು ಅದನ್ನ ವಿಸಿಟ್ ಮಾಡಲಿಕ್ಕೆ ಮತ್ತೆ ಅವ್ರು ಪರ್ಚೇಸ್ ಮಾಡಲಿಕ್ಕೆ ಅದೊಂಥರ. ಯಾಕಂದ್ರೆ ಇಲ್ಲಿ ಮೈಸೂರಕ್ಕಿಂತ ಒಳ್ಳೆಯ ಜಿಲ್ಲೆ ನಮ್ಮದು ಚಿಕ್ಕಮಗಳೂರು ಜಿಲ್ಲೆ. ಇದೇನಿದೆ ಇದು ತಮಗೆಲ್ಲ ಗೊತ್ತಿದೆ. ಇದು ತುಂಬಾ ಒಳ್ಳೆ ಒಳ್ಳೆ ಪ್ರವಾಸಿ ತಾಣಗಳು ನಮ್ಮಲ್ಲಿದ್ದಾವೆ, ಮತ್ತೆ ಅಷ್ಟೇ ಒಳ್ಳೆ ಒಳ್ಳೆ ಛಾಯಾಗ್ರಾಹಕರು ನಾವಿದ್ದೀವಿ ಇಲ್ಲಿ. ಸೊ ನಾವಿದ್ದಾಗ ಈವನ್ ನಾವು ಅಲ್ಲಿ DCP ಇದ್ದಾಗ, DSP ಇದ್ದಾಗ ಕೆಲವೊಬ್ರು ಛಾಯಾಗ್ರಾಹಕರ ಜೊತೆ ನಾವೆಲ್ಲ ಕಾಡಿಗೆ ಹೋಗ್ಬಿಟ್ಟು ಫೋಟೋಗ್ರಫಿನೂ ಮಾಡ್ತಾ ಇದ್ವಿ.
ಅಣ್ಣ ಮಾತಾಡಬೇಡಿ ಅಂತ ಹೇಳಿ.
ಆ ಥರ ಫೋಟೋಗಳನ್ನ ತೆಗೆದು ತಾವೇನಾದ್ರು ಡಿಸ್ಪ್ಲೇ ಮಾಡಿದ್ರೆ ಅದರಲ್ಲಿ ಜನರಿಗೂ ಇದ್ರ ಬಗ್ಗೆ, ಫೋಟೋಗ್ರಫಿ ಬಗ್ಗೆ ಸ್ವಲ್ಪ ಇನ್ನೂ ಹೆಚ್ಚಿಗೆ ಆಸಕ್ತಿ ಬರ್ತದೆ. ಇದು ಮೇಡಮ್ ಅವ್ರು ಹೇಳಿದಾಗೆ ವರ್ಲ್ಡ್ ಫೋಟೋಗ್ರಫಿ ಡೇ ನಾನು ನೋಡಿದೆ ಈಗ ವರ್ಲ್ಡ್ ಫೋಟೋಗ್ರಫಿ ಡೇ ಅಂತಿದೆ. ಬಟ್ ಇದನ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇರೋದು ಹೇಗಂದ್ರೆ ವರ್ಲ್ಡ್ ಫೋಟೋಗ್ರಾಫರ್ಸ್ ಡೇ ಅಂತ ಹೇಳಿ. ಬಟ್ ಫೋಟೋಗ್ರಫಿ ಇರ್ಬೇಕಂದ್ರೆ ಫೋಟೋಗ್ರಾಫರ್ಸ್ ಇರ್ಲೇಬೇಕಲ್ಲ. ಸೊ ಫೋಟೋಗ್ರಫಿ ಮತ್ತೆ ಫೋಟೋಗ್ರಾಫರ್ಸ್ ಬೇರೆ ಅಂತ ತಿಳ್ಕೊಳ್ಳಿಕ್ಕೆ ಆಗಲ್ಲ. ಸೊ ನೀವು ಇದ್ದೀರಿ ಅಂತೇಳಿ ಫೋಟೋಗ್ರಫಿ ಇದೆ. ಸೊ ಆ ಫೋಟೋಗ್ರಫಿ ಏನು ಇದೆ ಈಗ ಇಷ್ಟು ಒಳ್ಳೆ ಜಿಲ್ಲೆ ಇಟ್ಕೊಂಡು ನಾವು ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡಲಿಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ನಾವೇನೋ ಕಳ್ಕೊತಾ ಇದ್ದೇವೆ ಅಂತರ ಅನಿಸ್ತಾ ಇದೆ ನನಗೆ. ಈ ತರ ಒಂದು ಯಾವ್ದೋ ಒಂದು ಫೋಟೋ ಗ್ಯಾಲರಿ ಮಾಡಿ ಆ ಫೋಟೋ ಗ್ಯಾಲರಿಯಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ಲಿಕ್ಕೆ ನಾವು ನಮ್ಮಿಂದನೂ ಬೇಕಾದ್ರೆ ಬಟ್ ಯಾವುದೇ ಫೋಟೋ ಇರ್ಬೋದು ಅದು ತಾವು ಅದು ನಾವು ಯಾವುದೋ ಒಂದು ಟಿವಿಯಲ್ಲಿ ನೋಡ್ತಾ ಇದ್ವಿ, BBC ನ್ಯೂಸಲ್ಲಿ ಒಂದು ಮಗು ಕೂತಿರುತ್ತೆ, ಅದು ಒಂದು ಹದ್ದು ಬರ್ತಾ ಇರುತ್ತೆ ಯಾವುದೋ ಒಂದು ಆಫ್ರಿಕನ್ ಕಂಟ್ರಿಯಲ್ಲಿ. ಸೊ ಅದನ್ನ ಆ ಒಂದು ಫೋಟೋವನ್ನ ತೋರಿಸಿ ಅವರು ಅಲ್ಲಿ ಇಡೀ ಆಫ್ರಿಕನ್ ಕಾಂಟಿನೆಂಟ್ ಬಗ್ಗೆನೇ ಅದರಲ್ಲಿ ಆ ಫೋಟೋದಲ್ಲಿ ಇತ್ತು. ಸೊ ಆ ತರ ನಿಮ್ಮ ದೃಷ್ಟಿಯಿಂದ ತೆಗೆದು ನೀವು ಜಗತ್ತಿಗೆ ತೋರಿಸಿದಾಗ ಅದು ನಾವು ನೋಡೋದು ನಿಮ್ಮ ದೃಷ್ಟಿಯಿಂದನೇ ನೋಡುವಂಗೆ ಆಗ್ತದೆ. ಆ ಥರ ಅದು ಬಹಳ ಇಂಪಾರ್ಟೆಂಟ್.
ಸೊ ಅದಕ್ಕೆ ಮತ್ತೆ ಕೇಳ್ತಾ ಇದ್ದೀನಿ, ನೆಕ್ಸ್ಟ್ ಇಯರ್ ಇಂದ ಮತ್ತೆ ಒಂದು ಯಾವ್ದಾದ್ರು ಒಂದು ಹಾಲಲ್ಲಿ, ಇಲ್ಲ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ನಮ್ದು ಪೊಲೀಸ್ ಭವನ ಇದೆ, ನಮ್ಮ ಪೊಲೀಸ್ ಭವನದಲ್ಲೇ ನಾನು ಅವಕಾಶ ಮಾಡಿಕೊಡ್ತೇನೆ. ಅಲ್ಲಿ ನೀವು ಏನು ಫೋಟೋಗಳನ್ನ ತೆಗೆದಿರ್ತೀರಿ, ಯಾವುದೇ ಇರಲಿ, ಅದು ನೇಚರ್ಗೆ ಸಂಬಂಧಪಟ್ಟಿದ್ದಿರ್ಲಿ, ಯಾವುದೋ ಒಂದು ಸ್ಟ್ರೈಕ್ ಇರಲಿ, ಯಾವ್ದಾರ ಇರಲಿ, ಯಾವುದೋ ನಿಮ್ಗೆ ಅನಿಸುತ್ತೆ ಜನರಿಗೆ ಅದು ನೋಡಿದ್ರೆ ಹೌದಪ್ಪ ಈ ತರ ಎಲ್ಲ ನಡೀತಾ ಇದೆ ಸಮಾಜದಲ್ಲಿ ಅಂತೇಳಿ. ಸೊ ಅಂತ ಫೋಟೋಗಳನ್ನ ಡಿಸ್ಪ್ಲೇ ಮಾಡೋದ್ರಿಂದ ಒಂದು ಅವರಿಗೆ ಫೋಟೋಗ್ರಫಿ ಬಗ್ಗೆನೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ದಂಗೆ ಆಗುತ್ತೆ. ಎರಡನೇದು ನಿಮ್ ಟ್ಯಾಲೆಂಟ್ ಅನ್ನು ನಿಮ್ದು ಒಂದು ಅಲ್ಲಿ ಎಕ್ಸಿಬಿಟ್ ಆದಂಗೆ ಆಗುತ್ತೆ. ಸುಮಾರು ಜನ ಪರ್ಚೇಸು ಮಾಡ್ತಾರೆ. ಬೇರೆ ನಾನು ಮೈಸೂರಲ್ಲಿ ನೋಡಿದ್ದೇನೆ ಅದನ್ನು, ಬಹಳ ಒಳ್ಳೆ ಕಾರ್ಯಕ್ರಮ ಆಗಿತ್ತು. ಸೊ ಜಿಲ್ಲಾಧ್ಯಕ್ಷರಿದ್ದಾರೆ, ನಾನು ಇರ್ತೇನೆ ಇಲ್ಲ ಗೊತ್ತಿಲ್ಲ ನೆಕ್ಸ್ಟ್ ಇಯರ್, ಬಟ್ ಇದು ಆದ್ರೆ ನಮ್ಗೆ ಬಹಳ ಚೆನ್ನಾಗಿರುತ್ತೆ. ನಾನು ಹೇಳಿ ಹೋಗ್ತೀನಿ, ನಮ್ದು ಭವನ ಏನಿದೆ ಅದನ್ನ ನಿಮ್ಗೆ ನಾವು 100% ಡಿಸ್ಪ್ಲೇ ಮಾಡ್ತೀರಾ ಅಂದ್ರೆ 100% ನಾವು ಕೊಡ್ತೇವೆ. ಅದು ಅಷ್ಟೇ ಅಲ್ಲ, ಮತ್ತೆ ಬೇರೆ ಫೋಟೋಗ್ರಾಫರ್ಸ್ ಯಾರಿದ್ರೆ ಅವ್ರನ್ನೂ ಕರೆದು ಅವ್ರದ್ದು ಡಿಸ್ಪ್ಲೇ ಮಾಡ್ಲಿಕ್ಕೆ ಹೇಳ್ಬೋದು. ಸೊ ಅವಾಗ ನಿಮ್ಮ ಸಂಘನೂ ಬೆಳೆಯುತ್ತೆ, ಮತ್ತೆ ಅದು ಒಂಥರ ಸಾರ್ವಜನಿಕರಿಗೂ ಸ್ವಲ್ಪ ಖುಷಿ ಅನ್ಸುತ್ತೆ. ಸೊ ಅದನ್ನ ನೀವು ಮುಂದಿನ ವರ್ಷ ಮಾಡ್ತೀರಿ ಅಂತೇಳಿ ಅದಕ್ಕೆ ಮತ್ತೆ ಏನ್ ಸಹಾಯ ಬೇಕಾದ್ರೆ ಅದಕ್ಕೆ ನಾವು ನಮ್ಮ ಇಲಾಖೆಯಿಂದ ನಾವು ಮಾಡ್ತೀವಿ. ಮಾಡಿ ಅದೇ ನಾವು ಈಗ ಇತ್ತೀಚೆಗೆ ಕಡಿಮೆ ಆಗಿದೆ ಎಲ್ಲ ವಿಜುವಲ್ ಮೀಡಿಯಾ ಹೆಚ್ಚಿಗೆ ಬಂದಾಗಿಂದ. ಬಟ್ ಪೇಪರಲ್ಲಿ ನಾವು ಚಿಕ್ಕಂದಿದ್ದಾಗ ನೋಡ್ತಾ ಇದ್ದಾಗ ನಾವು ಫೋಟೋಗಳನ್ನೇ ನೋಡಿ ನೋಡಿ ಹೆಚ್ಚಿಗೆ ಓದೋದಕ್ಕಿಂತ ಹೆಚ್ಚಿಗೆ ಫೋಟೋಗಳನ್ನೇ ನೋಡಿದ್ರೆ ಅರ್ಥ ಆಗ್ತದೆ. ಅಷ್ಟು ಸೆನ್ಸಿಬಲ್ ಆಗಿ ಫೋಟೋಗ್ರಫಿಯನ್ನ ಮಾಡ್ತಾ ಇದ್ರು. ಸೊ ಅಂತ ಫೋಟೋಗ್ರಾಫರ್ಸ್ ಇನ್ನೂ ಇದೀರಿ ಅಂತ ಅನ್ಕೊಂಡಿದ್ದೇವೆ ನಾವು. ಬರೀ ಇದು ಒಂದು ಕಮರ್ಷಿಯಲ್ ಆಕ್ಟಿವಿಟಿ ಅಲ್ಲ, ಇದು ನೀವು ಜಗತ್ತಿಗೆ ನಿಮ್ಮ ಅಂದ್ರೆ ಅಲ್ಲಿ ಏನ್ ನಡೀತಾ ಇದೆ ಅಂತಕ್ಕಂಥ ವಾಸ್ತವಿಕತೆಯನ್ನ ತಾವು ಅದನ್ನ ಕ್ಯಾಚ್ ಮಾಡಿಬಿಟ್ಟು ತೋರಿಸ್ತಕ್ಕಂಥದ್ದು. ಒಂದೇ ಫೋಟೋಗ್ರಫಿ ನಾವು ನೋಡ್ತೇವೆ, ಹಿಂದೂ ಪೇಪರ್ ಇರ್ಬೋದು, ಬೇರೆ ಬೇರೆ ಕನ್ನಡ ಪೇಪರ್ಗಳು ಇರ್ಬೋದು, ಅದರಲ್ಲಿ ಫೋಟೋಗ್ರಾಫ್ ಬರ್ತಾವ, ಎಷ್ಟು ಚೆನ್ನಾಗಿರ್ತಾವೆ ಅಂದ್ರೆ ಆ ಒಂದು ಫೋಟೋಗ್ರಾಫ್, ಆ ಫೋಟೋವನ್ನು ನೋಡಿದ ತಕ್ಷಣನೇ ಅದು ಪೂರ್ತಿ ಅದೇನಾಗಿದೆ ಅಂತಕ್ಕಂಥದ್ದೆಲ್ಲ ನಿಮಗೆ ನರೇಷನ್ ಬಂದ್ಬಿಡುತ್ತೆ, ಸಿಕ್ಬಿಡುತ್ತೆ. ಸೊ ಅದು ಆ ಥರ ಅದ್ಭುತವಾದ ಕಲೆ ಅದು. ಸೊ ಆದ್ರಿಂದ ಅದು ಬೆಳಿಬೇಕು, ನಿಮಗೆ ಇನ್ನೂ ಹೆಚ್ಚಿನ ಒಂದು ಅನುಕೂಲ ಆಗಲಿ. ಅಲ್ಲಿ ಜಿಲ್ಲಾಧ್ಯಕ್ಷರು ಹೇಳ್ತಾ ಇದ್ರು ಒಂದು ಫೋಟೋಗ್ರಫಿ ಅಕಾಡೆಮಿ ಆಗಲಿ ಅಂತೇಳಿ. ಫೋಟೋಗ್ರಫಿ ಅದು ನಾವು ನಮ್ಮ ಪೊಲೀಸರಲ್ಲಿನೂ ಫೋಟೋಗ್ರಫಿ ಮಾಡ್ತಾರೆ. ನಾವು ಹೇಳಿದ್ವಿ ಹಳೆಯ ಕ್ಯಾಮ್ರಾ ಇದೆ, ನಾವು ಹೊಸ ಕ್ಯಾಮ್ರಾ ತಗೋಬೇಕು ಅಂತೇಳಿ ನಿಮ್ ಜೊತೆ ಮಾತಾಡ್ಲಿಕ್ಕೆ ಹೇಳಿದ್ನಿ. ಸ್ವಲ್ಪ ಟ್ರೈನಿಂಗ್ ಏನಿಂಗ್ ಬೇಕಾಗುತ್ತೆ. ಸೊ ಆದ್ರಿಂದ ಅದು ಕಲೀಲಿಕ್ಕೆ ಯಾರು ಕಲಿತಾರೆ ಅವ್ರಿಗೆ ಸ್ವಲ್ಪ ಪ್ರೋತ್ಸಾಹ ನೀಡಬೇಕಾಗುತ್ತೆ. ಪ್ರೋತ್ಸಾಹ ನೀಡಬೇಕಂದ್ರೆ ಅಕಾಡೆಮಿ ಬೇಕು. ಒಂದು ಒಳ್ಳೆ ಅಕಾಡೆಮಿ ಆದ್ರೆ ನಿಮಗೆ ಒಂದು ಒಳ್ಳೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಮತ್ತೆ ಬೇರೆ ಬೇರೆ ಹೇಗೆ ಬೇರೆದವ್ರಿಗೆ ಸಾಮಾಜಿಕ ಭದ್ರತೆ ಮತ್ತೆ ಬೇರೆ ತರದ್ದು ಏನು ಫೆಸಿಲಿಟಿ ಇದೆ, ಅದೇ ತರ ತಮ್ಮ ಸಂಘಕ್ಕೂ ಸಿಗ್ಲಿ, ತಮ್ಮವ್ರಿಗೆ ತಮಗೂ ಸಿಗ್ಲಿ ಅಂತೇಳಿ ಅದಕ್ಕೆ ಏನಾದ್ರೂ ಯಾರಿಗಾದ್ರೂ ಹೇಳೋದಿದ್ರೆ ನಾವು ಅಂದ್ರೆ ಲೋಕಲಿ ಡಿಸ್ಟ್ರಿಕ್ಟ್ ಲೆವೆಲ್ ಅಲ್ಲಿ ಅದಕ್ಕೆ ನಾವು ಡೆಫಿನೆಟ್ ಆಗಿ ನಿಮ್ಮ ಪರವಾಗಿ ನಾವು ಧ್ವನಿ ಎತ್ತೇವೆ ಅಂತೇಳಿ ಹೇಳ್ತಾ.
ಬಳಿಕ ಮಾತನಾಡಿದ ಛಾಯಾಗ್ರಾಹಕ ಸಂಘದ ಅಧ್ಯಕ್ಷರಾದ ಜಯಚಂದ್ರ,
ನಮ್ಮ ಫೋಟೋಗ್ರಫಿ ಸಮಾಜದಲ್ಲಿ ಏನೋ ಒಂದು ರೀತಿಯಲ್ಲಿ ಪ್ರಮುಖವಾದ ವಿಶಿಷ್ಟವಾದ ಸ್ಥಾನಮಾನವನ್ನು ಗಳಿಸಿರುವಂಥದ್ರಲ್ಲಿ ನಮ್ಮ ಛಾಯಾಗ್ರಾಹಕ ವೃತ್ತಿ ಅತ್ಯಂತ ಮೇಲ್ಪಂಕ್ತಿಯಲ್ಲಿದೆ.
ಮತ್ತು ಸಾಮಾಜಿಕದ ಕೇಂದ್ರ ಬಿಂದುವಾಗಿ ಕೂಡ ನಾವು ಕೆಲಸ ಮಾಡ್ತೀವಿ. ಯಾವುದೇ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಇಲಾಖೆಯ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಪ್ರೈವೇಟ್ ಏನೇ ಆಗಲಿ, ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದು ಒಬ್ಬ ಫೋಟೋಗ್ರಾಫರ್ ಆಗಿರ್ತಾನೆ. ಈ ಒಂದು ಫೋಟೋಗ್ರಾಫರ್ಗೆ ನೂರಾರು ವರ್ಷಗಳ ಇತಿಹಾಸವಿದೆ. ಈ ಒಂದು ಸಂಘ ಸಂಘಟನೆಗೆ, ಛಾಯಾಗ್ರಹಣಕ್ಕೆ ನೂರಾರು ವರ್ಷಗಳ ಇತಿಹಾಸ ಇದೆ. ಆದರೂ ಕೂಡ ಇಲ್ಲಿವರೆಗೂ ಒಂದು ಸಾಮಾಜಿಕ ಭದ್ರತೆ ನಮ್ಮ ಛಾಯಾಗ್ರಾಹಕರಿಗೆ ಸಿಕ್ಕಿಲ್ಲ. ಅದ್ರ ಜೊತೆಗೆ ಈ ಮುಂದಿನ ದಿನದಲ್ಲಿ ಈಗ ರಾಜ್ಯ ಯಾವ ಉದ್ದೇಶದಲ್ಲಿ ಅಂದರೆ ನಾವು ಒಂದು ಸಂಘಟನೆ ಆಗಬೇಕು. ಹೆಚ್ಚೆಚ್ಚು ನಾವು ತಾಲೂಕು ಮಟ್ಟದಲ್ಲಿ ಸಂಘಟನೆ ಆಗಿ, ಜಿಲ್ಲಾ ಸಂಘಕ್ಕೆ ಸಹಕಾರಿಯಾಗಿ, ಜಿಲ್ಲಾ ಸಂಘದಿಂದ ನಾವು ರಾಜ್ಯ ಸಂಘಕ್ಕೆ ನಾವು ಒಟ್ಟುಗೂಡಿಸಿ ಧ್ವನಿ ಎತ್ತಿದ್ರೆ ಮಾತ್ರ ಸರ್ಕಾರಕ್ಕೆ ಮುಟ್ಟುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ನಾನು ಒಬ್ಬನಿಂದ ಏನೋ, ನಮ್ಮ ತಾಲೂಕಿಂದ ಏನೋ, ಇದೇನು ಆಗುತ್ತಾ ನಮ್ಮ ಕೈಲಿ, ಈ ರೀತಿ ನಿರಾಶೆ ಮನೋಭಾವನೆ ಬಿಟ್ಬಿಟ್ಟು ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಒಂದು ಸಂಘಕ್ಕೆ ಬೆಂಬಲವಾಗಿ ನಿಂತ್ಕೊಂಡ್ರೆ ಖಂಡಿತವಾಗಿ ಒಂದಲ್ಲ ಒಂದಿನ ನಮಗೆ ಛಾಯಾಗ್ರಾಹಕರ ಅಕಾಡೆಮಿ ಅನ್ನೋದನ್ನ ಸರ್ಕಾರ ನಮಗೆ ಆದೇಶ ಕೊಟ್ಟೇ ಕೊಡುತ್ತೆ. ಈಗ ನಾವು ಇಡೀ ಭಾರತ ದೇಶದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಛಾಯಾಗ್ರಾಹಕರಿಗೇನೆ ಲೇಬರ್ ಕಾರ್ಡಿನ ಅಡಿನಲ್ಲಿ ಬರುವಂತ ವ್ಯವಸ್ಥೆ ಆಗಿರೋದು ಇದು ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ. ಇದೆಲ್ಲರಿಗೂ ಗೊತ್ತಿರುವಂತ ವಿಚಾರ. ಈಗ ಏನು ಆದೇಶ ಕೊಟ್ಟಿದೆ ಸರ್ಕಾರದಿಂದ, ಕಾರ್ಮಿಕ ಇಲಾಖೆಯಲ್ಲಿ ನಾವು ಒಳಪಡ್ತಾ ಇದ್ದೇವೆ, ಲೇಬರ್ ಕಾರ್ಡನ್ನ ನಾವು ಹೊಂದ್ಬೋದು ಅಂತ ಏನು ಆದೇಶ ಕೊಟ್ಟಿದೆ, ಇದು ಭಾರತ ದೇಶದಲ್ಲಿ ಪ್ರಥಮ ಬಾರಿಗೆ ಕರ್ನಾಟಕದಲ್ಲಿ ಛಾಯಾಗ್ರಾಹಕರಿಗೆ ಸಿಕ್ಕಿರುವಂತ ಜಯ. ಇವತ್ತು ಅದೇ ಈ ಕಾರ್ಯಕ್ರಮದ ವಿಶಿಷ್ಟವಾಗಿ ನಾವೇನ್ ಮಾಡಿದ್ವಿ, ಕಾರ್ಯಕ್ರಮ ಅದು ನಮ್ಮ ಕಾರ್ಮಿಕ ಇಲಾಖೆಯವರಿಗೆ ನಾನು ಈ ವಿಚಾರವಾಗಿ ಮಾತಾಡಿದಾಗ ಅವ್ರು ಇವತ್ತು ಬಂದು ಇಲ್ಲೇ ಸ್ಥಳೀಯವಾಗಿ ನಿಮಗೆ ನೋಂದಣಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ಸಹಕರಿಸ್ತಿದ್ದಾರೆ. ದಯಮಾಡಿ ಅವರೆಲ್ಲರೂ ಕೂಡ ಅವ್ರ ಜೊತೆ ಸಹಕರಿಸಿ ಎಲ್ಲರೂ ಆ ಒಂದು ಕಾರ್ಮಿಕರ ಲೇಬರ್ ಕಾರ್ಡಿನ ಅಡಿನಲ್ಲಿ ಬರಬೇಕು ಅಂತ ನಮ್ಮ ಉದ್ದೇಶ ಆಗಿದೆ.
ಇನ್ನು ಕಾರ್ಯಕ್ರಮದಲ್ಲಿ ನಗರ ಸಭಾಧ್ಯಕ್ಷರಾದ ಶೀಲಾ ದಿನೇಶ್, ಜಿಲ್ಲಾ ಛಾಯಾಗ್ರಾಹಕರ ಎಲ್ಲ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
Isiri Today, voice of democracy.